ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಕ್ಲೋಸ್ ನೆಕ್ ಬ್ಲೌಸ್ ನ ಹೇಗೆ ಕಟಿಂಗ್ ಮಾಡೋದು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. So close neck blouse complete detail ಆಗಿ ನಿಮಗೆ ಇದ್ರ ಕಟಿಂಗ್ ಡೀಟೇಲ್ಸ್ ಸಿಕ್ಕುತ್ತೆ. ತುಂಬಾ ದಿವಸದಿಂದ ಕಮೆಂಟ್ ಬರ್ತಾ ಇತ್ತು close neck blouse details cutting ಹಾಕಿ ಅಂತ. ಸೊ ನಾನೆಲ್ಲೂ ಅಪ್ಲೋಡ್ ಮಾಡಿರ್ಲಿಲ್ಲ. ಇವತ್ತು ಕ್ಲೋಸ್ ನೆಕ್ ಬ್ಲೌಸ್ ಕಟಿಂಗ್ ನ ಹೇಳ್ಕೊಡ್ತಾ ಇದೀನಿ. ಸೊ ಟಾಪಿಕ್ ನ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ 2025 ಜನವರಿ 6ನೇ ತಾರೀಕು ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. 12th batch, ಇದು ಒಂದು 12ನೇ ಬ್ಯಾಚ್. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೊ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಡೀಟೇಲ್ ಆಗಿ ಸುಮಾರಷ್ಟು ವಿಡಿಯೋ ಹಾಕಿದ್ದೀನಿ. ಆದ್ರೂ ಹೊಸ ಹೊಸದಾಗಿ ಯಾರ್ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದಾರೆ, ಸೊ ಅವರು ಏನೇನೆಲ್ಲ ಕವರ್ ಮಾಡ್ತೀರಾ ಅನ್ನೋ ಕ್ವಶನ್ಸ್ ಬರ್ತಾ ಇದೆ. ಸೊ ಹಾಗಾಗಿ ಈ ವಿಡಿಯೋ 6ನೇ ತಾರೀಕು ಶುರುವಾಗ್ತಾ ಇದೆ. ಇದು ಬಂದು ನನ್ನ 12ನೇ ಬ್ಯಾಚ್. 11 ಬ್ಯಾಚ್ ಸಕ್ಸಸ್ಫುಲ್ ಆಗಿ ರನ್ನಿಂಗ್ ಆಗ್ತಾ ಇದೆ. ಸೊ ಇದು ಬಂದು 12ನೇ ಬ್ಯಾಚ್. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ನೋಡಿ, ಈ 11 ಬ್ಯಾಚ್ ಏನಿದೆ ನಂದು, ಈ 11 ಬ್ಯಾಚ್ ಅಲ್ಲಿ ಯಾವ ಯಾವ ತರದವರು ನನ್ನ ಸ್ಟೂಡೆಂಟ್ಸ್ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಕೊಡ್ತೀನಿ. ಏನೂ ಗೊತ್ತಿಲ್ದಿರೋರು, ಟೈಲರಿಂಗ್ ಫೀಲ್ಡ್ ಕಾಲೇ ಇಟ್ಟಿಲ್ಲ ಆ ಥರದವರು ಇದ್ದಾರೆ, ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು ಇದ್ದಾರೆ, ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ, ಸೊ ಪರ್ಫೆಕ್ಟ್ ಆಗ್ಬೇಕು ಅನ್ನೋರು ಇದ್ದಾರೆ, ಟೈಲರಿಂಗ್ ಶಾಪ್ ಇಟ್ಟು 5-6 ವರ್ಷ ಆಗಿ ಇನ್ನೂ ನಾರ್ಮಲ್ ಬ್ಲೌಸ್ ಅಲ್ಲಿ ಪ್ರಾಬ್ಲಮ್ಸ್ ಬರ್ತಾ ಇದೆ, ಸೊ ಆ ಥರದವರು ಇದ್ದಾರೆ. ಇನ್ನೊಂದಷ್ಟು ಜನ ಟೈಲರಿಂಗ್ ನ ಸುಮಾರು ಕಡೆ ಸೇರ್ಕೊಂಡು ಕಲ್ತು ಟೈಲರಿಂಗ್ ಸವಾಸನೆ ಬೇಡ ಅಂತ ಇದ್ದವರು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ನಲ್ಲಿ ಜಾಯಿನ್ ಆಗಿ ಇಂಟರ್ಮೀಡಿಯೇಟ್ ಅಲ್ಲೂ ಅದಕ್ಕೆ ಮತ್ತೆ ರೀಜಾಯಿನ್ ಆಗಿ ಬ್ಲೌಸ್ ಡಿಸೈನ್ ಕೋರ್ಸ್ ಅಲ್ಲಿ ರನ್ ಆಗ್ತಾ ಇದ್ದಾರೆ. ಓಕೆನಾ? ಸೊ ಇಷ್ಟು ಜನದ ಇಷ್ಟು ಥರದವರು, ಸೊ ಏನು ಯಾವ್ಯಾವ ಥರದವರೆಲ್ಲ ಹೇಳ್ದೆ, ಅಷ್ಟು ಥರದವರು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಇದ್ದಾರೆ. ಎಂಥವ್ರು ನನ್ನ ಕ್ಲಾಸಲ್ಲಿ ಇದ್ದಾರೆ ಅಂತ ಹೇಳಿದೆ. ಸೊ ಅಷ್ಟು ಥರದವರು ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಸೇರ್ಕೊಂಡು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿ ಇಂಟರ್ಮೀಡಿಯೇಟ್ ಅಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ಕೆಲವೊಂದಷ್ಟು ಜನ ಡಿಸೈನ್ ಕೋರ್ಸ್ ಅಲ್ಲೂ ಕಂಟಿನ್ಯೂ ಆಗ್ತಾ ಇದ್ದಾರೆ. ಸೊ ಇದನ್ನ ಯಾಕೆ ಹೇಳ್ದೆ ಅಂತ ಅಂದ್ರೆ, ಕೆಲವರು ಸುಮಾರು ಕಡೆ ಸೇರ್ಕೊಂಡು ಅಲ್ಲೆಲ್ಲೂ ಅಡ್ಜಸ್ಟ್ ಆಗ್ದಿರಾ ಬಿಟ್ಟು ಟೈಲರಿಂಗ್ ನಮ್ ಕೈಯಲ್ಲಿ ಆಗಲ್ಲ ಅನ್ನೋರು ಸುಮಾರಷ್ಟು ಜನ ಇನ್ನು ಬೇಕಾದಷ್ಟು ಜನ ಇದ್ದೀರಾ. ಸೊ ಅಂಥವ್ರಿಗೆಲ್ಲ ಕ್ಲಾರಿಟಿ ಕೊಡ್ತಾ ಇರೋದು ನನ್ನ ಏನ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ. ಸೊ ಅದ್ರಲ್ಲಿ ನೀವು ಸೇರ್ಕೊಂಡ್ರೆ ಖಂಡಿತ ನಿಮ್ಗೆ ಆ ಫೀಲ್ ಬರಲ್ಲ. ಸೊ ಅಷ್ಟು ಡೀಟೇಲ್ ಆಗಿ ಕ್ಲಾಸಸ್ ಇದೆ. ಸೊ ಯಾವುದಕ್ಕೂ ತಲೆ ಕೆಡಿಸ್ಕೊಂಬೇಡಿ, ಭಯ ಪಡಬೇಡಿ, ಆರಾಮಾಗಿ ನೀವು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಬೋದು. ಸೊ 11 ಬ್ಯಾಚ್ ನಂದು ರನ್ ಆಗ್ತಾ ಇರೋದು. ಇದು 12ನೇ ಬ್ಯಾಚ್, ಜನವರಿ 6ನೇ ತಾರೀಕಿಂದ ಶುರು ಆಗ್ತಾ ಇರೋದು. ಸೊ ಕೆಲವ್ರದ್ದು ಒಂದಷ್ಟು ಕ್ವೆಶನ್ಸ್ ಇರುತ್ತೆ, ಏನೇನೆಲ್ಲ ಕವರ್ ಮಾಡ್ತೀರಾ. ಸೊ ಫಸ್ಟೇ ಕ್ಲಾರಿಟಿ ಕೊಟ್ಟು ಜಾಯಿನ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಸೊ ಹಾಗಾಗಿ ಏನೇನೆಲ್ಲ ಕವರ್ ಮಾಡ್ತೀನಿ ನಾನು ಈ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಸೊ ನೋಡಿ, ಮಷಿನ್ ಪ್ರಾಕ್ಟೀಸ್ ಹೇಳ್ದೆ, ಏನು ಗೊತ್ತಿಲ್ದಿರೋರು ಕೂಡ ನನ್ನ ಏನು ಆನ್ಲೈನ್ ಕ್ಲಾಸಲ್ಲಿ ಜಾಯಿನ್ ಆಗಿದ್ದಾರೆ, ಏನೂ ಗೊತ್ತಿಲ್ದಿರೋರು ಇದ್ದಾರೆ, ಸೊ ಅರ್ಧಂಬರ್ಧ ಕಲ್ತಿರೋರು ಇದ್ದಾರೆ. ಇವರೆಲ್ಲ ಸುಮ್ಮನೆ ಜಸ್ಟ್ ಒಂದು ಸ್ಟ್ರೈಟ್ ಸ್ಟಿಚ್ ಹಾಕ್ಬಿಟ್ರೆ ನಾವು ಮಷೀನ್ ಅಲ್ಲಿ ಸ್ಟಿಚ್ ಮಾಡ್ತೀವಿ ಅನ್ನೋದನ್ನ ತಲೆಯಲ್ಲಿ ಕೂರ್ಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಫಿನಿಶಿಂಗ್ ಅಂದ್ರೆ ಏನು ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಅಂಥವ್ರಿಗೆಲ್ಲಾನು ಯೂಸ್ ಆಗುತ್ತೆ.
ಮಷಿನ್ ಪ್ರಾಕ್ಟೀಸ್, ಓಕೆನಾ? ಸೊ ಅದಾದ್ಮೇಲೆ ಸಿಮ್ಮಿ, ಏನ್ ನಾವು ಡ್ರೆಸ್ ಒಳಗಡೆ ಪೆಟಿಕೋಟ್ ಹಾಕ್ತಿವಿ, ಕೆಲವು ಸ್ಲೀಪ್ ಅಂತ ಕರೀತಾರೆ, ಸಿಮ್ಮಿ. ಸೊ ಅದ್ರದ್ದು ನಿಮ್ಗೆ ಸೊ ಸಿಮ್ಮಿ ಫಸ್ಟ್ ಅಂತೂ ನಿಮ್ಗೆ ಕ್ಲಾಸಸ್ ಅಲ್ಲಿ ಮಷಿನ್ ಪ್ರಾಕ್ಟೀಸ್ ಎಲ್ಲ ಆದ್ಮೇಲೆ ನಿಮ್ ಕೈಗೆ ಒಂದು ಫಿನಿಶಿಂಗ್ ಬರ್ಬೇಕು ಮಷಿನ್ ಪ್ರಾಕ್ಟೀಸ್ ಅಲ್ಲಿ, ಆ ಲೆವೆಲ್ ವರೆಗೂ ಪ್ರಾಕ್ಟೀಸ್ ಮಾಡ್ತೀನಿ. ಈ ಮಷಿನ್ ಪ್ರಾಕ್ಟೀಸಿಗೂ ಕೂಡ ನಿಮ್ಗೆ ವಿತ್ ನೋಟ್ಸ್ ಇದೆ, ವಿತ್ ನೋಟ್ಸ್ ನಿಮ್ಗೆ ಮಷಿನ್ ಪ್ರಾಕ್ಟೀಸ್ ಇದೆ. ಸೊ ಏನಕ್ಕಪ್ಪ ನಾನು ಇಷ್ಟೆಲ್ಲಾ ಕ್ಲಿಯರ್ ಆಗಿ ಕ್ಲಾಸ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬರೀ ನನ್ನ ಹತ್ರ ಕಲಿಯೋರು ಬರೀ ಟೈಲರಿಂಗ್ ಕಲ್ತ್ಬಿಟ್ಟು ಬರೀ ಬಟ್ಟೆ ಹೊಲಿಯೋದಲ್ಲ, 4 ಜನಕ್ಕೆ ಅವರು ಹೇಳ್ಕೊಡ್ಬೇಕು, 4 ಜನ ಹೆಣ್ಮಕ್ಳಿಗೆ ಅವರು ನನ್ನಷ್ಟೇ ಕ್ಲಿಯರ್ ಆಗಿ ಕ್ಲಾಸ್ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಅದನ್ನ ನಾನಿಲ್ಲಿ ಯಾವ್ದು ಮುಚ್ಚಿಡದೆ ಕ್ಲಿಯರ್ ಆಗಿ ಕ್ಲಾಸ್ ಮಾಡ್ತಾ ಇದ್ದೀನಿ, ಓಕೆನಾ? So machine practice with notes ಇರುತ್ತೆ. ಸೊ ಅದಾದ್ಮೇಲೆ ಸಿಮ್ಮಿ ಅಂತ ಬಂದಾಗ ಬಾಡಿ ಮೆಷರ್ಮೆಂಟ್ ತೆಗಿಯೋದು ಹೇಗಿರುತ್ತೆ, ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು ವಿತ್ ನೋಟ್ಸ್ ಇರುತ್ತೆ. ಸೊ ನೋಡಿ ಇಲ್ಲಿ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಓಕೆನಾ? ಸೊ ಯಾವ್ದೋ ಒಂದು ಕಾಮನ್ ಮೆಷರ್ಮೆಂಟ್ ಕೊಟ್ಬಿಟ್ಟು ತಗೊಳ್ಳಿ ಈ ಮೆಷರ್ಮೆಂಟ್ ಇಷ್ಟಿಡಿ, ಶೋಲ್ಡರ್ ಇಷ್ಟಿಡಿ, ಆರ್ಮೋಲ್ ಇಷ್ಟಿಡಿ ಅಂತ ಹೇಳ್ಬಿಟ್ಟು ಖಂಡಿತ ನಾನು ಕ್ಲಾಸಸ್ ಮಾಡಲ್ಲ. ಸೊ ಯಾವುದೇ ಮೆಷರ್ಮೆಂಟ್ ಕೊಟ್ರು ನೀವು ಸಿಮ್ಮಿ ಅನ್ನೋದೇನ್ ಕಲಿತೀರಾ, ನಿಮ್ಗೆ ಯಾವುದೇ ಮೆಷರ್ಮೆಂಟ್ ಕೊಟ್ರು ನೀವು ಸಿಮ್ಮಿ ಅನ್ನೋದನ್ನ ನೀವಾಗ ನೀವೇ ಓನ್ ಆಗಿ ಸ್ಟಿಚ್ ಮಾಡ್ಬೇಕು. ಸೊ ಆ ಲೆವೆಲ್ಗೆ ನಾನು ನಿಮ್ಗೆ ಕ್ಲಾಸಲ್ಲಿ ಐಡಿಯಾಸ್ ಕೊಡ್ತೀನಿ, ಆ ಲೆವೆಲ್ಗೆ ನಿಮ್ಗೆ ಕ್ಲಾಸಸ್ನ ನಾನು ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಸಿಮ್ಮಿ ಬಾಡಿ ಮೆಷರ್ಮೆಂಟ್ ಇರುತ್ತೆ, ವಿತ್ ನೋಟ್ಸ್ ಇರುತ್ತೆ. ಹೇಳಿದ್ನಲ್ಲ, 4 ಜನಕ್ಕೆ ನೀವು ಟ್ಯೂಷನ್ ಮಾಡೋ ತರ ಇರಬೇಕು, ಟೈಲರಿಂಗ್ ನ ಕಲ್ಸೋ ತರ ಇರಬೇಕು, ಓಕೆನಾ? ಅದಾದ್ಮೇಲೆ ಸ್ಮಾಲ್ ಸೈಜ್ ಬ್ಲೌಸ್, ಸಣ್ಣ ಮಕ್ಳಿಗೆ ಬ್ಲೌಸ್. ಸಿಮ್ಮಿ ಆದ್ಮೇಲೆ ಸಣ್ಣ ಮಕ್ಳಿಗೆ ಬ್ಲೌಸ್. ಇವತ್ತಿಗೂ ದೊಡ್ಡ ದೊಡ್ಡವ್ರದ್ದು ಏನು ಹೊಲಿತಾರೆ, ಕೆಲವೊಂದಷ್ಟು ಜನಗಳಿಗೆ ಸಣ್ಣ ಮಕ್ಳು ಮೆಷರ್ಮೆಂಟ್ ಹಾಕಕ್ ಬರಲ್ಲ. ಸೊ ಅದನ್ನ ನಾನು ಬೇಸಿಕಲ್ಲೇ ಇಟ್ಟಿದ್ದೀನಿ, ಸಣ್ಣ ಮಕ್ಳಿಗೆ ಬ್ಲೌಸ್ ಫಸ್ಟೇ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಫ್ರಿಲ್ ಫ್ರಾಕ್, ಸಣ್ಣ ಮಗುಗಾಗ್ಲಿ ದೊಡ್ಡೋರ್ಗಾಗ್ಲಿ ಫ್ರಾಕ್ ಹೇಗ್ ಸ್ಟಿಚ್ ಮಾಡೋದು, ಸಣ್ಣವ್ರಿಗಾಗ್ಲಿ ದೊಡ್ಡೋರ್ಗಾಗ್ಲಿ ಆ ಐಡಿಯಾ ನಿಮ್ಗೆ ಅಲ್ಲಿ ಕೊಡ್ತಾ ಇದ್ದೀನಿ, ಫ್ರಿಲ್ ಫ್ರಾಕ್. ಅದಾದ್ಮೇಲೆ ಅಂಬ್ರಲಾ ಫ್ರಾಕ್. ಸೊ ಇದು ಅಷ್ಟೇ, ಯಾವುದೇ ಮೆಷರ್ಮೆಂಟ್ ಕೊಡ್ಲಿ ನೀವು ಮಾಡೋ ತರ ಇರಬೇಕು. ಅದಾದ್ಮೇಲೆ 6 ಪೀಸ್ ಪೆಟಿಕೋಟ್. ಅದಾದ್ಮೇಲೆ ಡ್ರೆಸ್ ಪೀಸ್, ಒಂದು ಡ್ರೆಸ್ ಪೀಸ್ ಸೆಟ್ ತಗೊಂಡ್ರೆ ಫುಲ್ ಟಾಪ್ ಸ್ಟಿಚ್ ಮಾಡೋದು ಹೇಗೆ, ಹಾಗೆ ಪ್ಯಾಂಟ್ ಸ್ಟಿಚ್ ಮಾಡೋದು ಹೇಗೆ, ವಿತ್ ಕ್ಯಾನ್ವಾಸ್ ಹಾಕಿ ನೆಕ್ ಡಿಸೈನ್ ನ ಮಾಡೋದು ಹೇಗೆ, ನೆಕ್ ನ ಸ್ಟಿಚ್ ಮಾಡೋದು ಹೇಗೆ, ಬಾಡಿ ಮೆಷರ್ಮೆಂಟ್ ಇರುತ್ತೆ ಪ್ರತಿಯೊಂದಕ್ಕೂ, ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಓಕೆನಾ? ಸೊ ಅದಾದ್ಮೇಲೆ ಲೆಹೆಂಗಾ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಲೆಹೆಂಗಾನ ಇಲ್ಲಿಟ್ಟಿದ್ದೀನಿ. ಏನಕ್ಕೆ ಅಂತ ಅಂದ್ರೆ ಇಲ್ಲಿ ಫಸ್ಟ್ಗೆ ನಾನು ನಿಮ್ಗೆ ಸ್ಮಾಲ್ ಸೈಜ್ ಬ್ಲೌಸ್ ನ ಕಟಿಂಗ್ ಸ್ಟಿಚಿಂಗ್ ಎಲ್ಲ ಹೇಳ್ಕೊಟ್ಟಿರ್ತೀನಿ. ಅದಾದ್ಮೇಲೆ ಲೆಹೆಂಗಾ ಕೊಟ್ಟಿರ್ತೀನಿ. ಇಲ್ಲಿ ಸ್ಮಾಲ್ ಸೈಜ್ ಬ್ಲೌಸ್ ಕಲ್ತಿರ್ತೀರಾ. ಸೊ ಸಣ್ಣ ಮಕ್ಳಿಗೆ ನೀವು ಲೆಹೆಂಗಾ ಹೊಲಿತೀರಾ ಅಂದ್ರೆ ಈ ಬ್ಲೌಸು ಈ ಲೆಹೆಂಗಾಗೆ ನಿಮ್ಗೆ ಸರಿ ಹೊಂದುತ್ತೆ. ದೊಡ್ಡವರು ಲೆಹೆಂಗಾ ಸ್ಟಿಚ್ ಮಾಡ್ಕೊಳ್ತಿದ್ದೀರಾ ಅಂದ್ರೆ ಲಾಸ್ಟ್ ಅಲ್ಲಿ 4 ಡಾಟ್ ಬ್ಲೌಸ್ ನ ಇಟ್ಟಿದ್ದೀನಿ. ಸೊ 4 ಡಾಟ್ ಬ್ಲೌಸ್ ಇಟ್ಟಿದ್ದೀನಿ. ಲೆಹೆಂಗಾ ಹೊಲ್ದಾದ್ಮೇಲೆ 4 ಡಾಟ್ ಬ್ಲೌಸ್ ನ ನೀವು ಆ ಲೆಹೆಂಗಾಗೆ 4 ಡಾಟ್ ಬ್ಲೌಸ್ ನಾದ್ರೂ ಸ್ಟಿಚ್ ಮಾಡ್ಕೋಬಹುದು, ಅಥವಾ ಸ್ಯಾರಿಗಾದ್ರೂ ನೀವು ಸ್ಟಿಚ್ ಮಾಡ್ಕೊಳ್ಬಹುದು. ಸೊ ಈ 4 ಡಾಟ್ ಬ್ಲೌಸ್ ಅಂತ ಬಂದಾಗ, ನಾರ್ಮಲ್ ಬ್ಲೌಸ್ ಅಂತ ಬಂದಾಗ ಕಂಪ್ಲೀಟ್ ಡೀಟೇಲ್ ಆಗಿ ನಿಮ್ಗೆ ಅಲ್ಲಿ ನಾನು ಕ್ಲಾಸ್ ಮಾಡಿದೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಅನ್ನೋದು ಹೇಳ್ಕೊಟ್ಟಿದ್ದೀನಿ. ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಸೊ 4 ಡಾಟ್ ಬ್ಲೌಸ್ ಅಂತ ಬಂದಾಗ ಫುಲ್ ಡೀಟೇಲ್ ಆಗಿ ನಾನು ಕ್ಲಾಸ್ ಮಾಡಿದ್ದೀನಿ. ಸೊ ಇಲ್ಲಿ ಯಾವುದೇ ನಿಮ್ಗೆ ಡೌಟ್ ಇರಬಾರ್ದು. ಅದಾದ್ಮೇಲೆ ನಾನು ಏನ್ 20 ವರ್ಷ ಸರ್ವಿಸ್ ಅಲ್ಲಿ ಯಾವ ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಯಾವ ರೀತಿ ಶೋಲ್ಡರ್ ಇರಬೇಕು, ಯಾವ ರೀತಿ ನೆಕ್ ಇರಬೇಕು, ಡೀಪ್ ಕಡಿಮೆ ಇದ್ದಾಗ ನೀವು ಯಾವ ರೀತಿ ಶೋಲ್ಡರ್ ಮತ್ತೆ ಆರ್ಮೋಲ್ ಅಂತ ಇಡಬೇಕು, ನೆಕ್ ವಿಡ್ತ್ ಇಡಬೇಕು, ಮೀಡಿಯಂ ಡೀಪ್ ಇದ್ದಾಗ ಯಾವ ರೀತಿ ನೀವು ನೆಕ್ ವಿಡ್ತ್, ಶೋಲ್ಡರ್ ಮತ್ತೆ ಆರ್ಮೋಲ್ ಇಟ್ಕೊಳ್ಬೇಕು, ಹೆವಿ ಡೀಪ್ ನೆಕ್ ಇದ್ದಾಗ ಯಾವ ರೀತಿ ನೀವು ಶೋಲ್ಡರ್, ಆರ್ಮೋಲ್, ನೆಕ್ ವಿಡ್ತ್ ಇಟ್ಕೋಬೇಕು ಅನ್ನೋದನ್ನ ಡೀಟೇಲ್ ಆಗಿ 3 ತರ ಚಾರ್ಟ್ ಮಾಡಿದೀನಿ. 3 ಚಾರ್ಟ್. ಕಡಿಮೆ ಇದ್ದಾಗ ಒಂದು, ಡೀಪ್ ಕಡಿಮೆ ಇದ್ದಾಗ ಒಂದು, ಯಾವುದೇ ಮೆಜರ್ಮೆಂಟ್ ಆಗ್ಲಿ ಡೀಪ್ ಕಡಿಮೆ ಇದ್ದಾಗ ಎಷ್ಟು ಇಟ್ಕೊಳ್ಬೇಕು, ಅದಾದ್ಮೇಲೆ ಯಾವುದೇ ಮೆಜರ್ಮೆಂಟ್ ಆಗ್ಲಿ ಡೀಪ್ ಮೀಡಿಯಂ ಡೀಪ್ ಇದ್ದಾಗ ಎಷ್ಟು ಇಟ್ಕೋಬೇಕು, ಅದಾದ್ಮೇಲೆ ಯಾವುದೇ ಮೆಜರ್ಮೆಂಟ್ ಆಗ್ಲಿ ಹೆವಿ ಡೀಪ್ ಇದ್ದಾಗ ನೀವು ಯಾವ ರೀತಿ ಮೆಷರ್ಮೆಂಟ್ ನ ಹಾಕೊಳ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ 3 ತರದ ಚಾರ್ಟ್ ಮಾಡಿದೀನಿ. ಸೊ ಆ ಚಾರ್ಟ್ ಕೂಡ ನಿಮ್ಗೆ ಸಿಗುತ್ತೆ. ಅದಾದ್ಮೇಲೆ ಟೈಲರಿಂಗ್ ಶಾಪ್ ಓಪನ್ ಮಾಡ್ತಿದ್ರೆ ಯಾರ್ಯಾರೆಲ್ಲ ಓಪನ್ ಮಾಡ್ಬೇಕು, ಯಾವ ರೀತಿ ಇನ್ವೆಸ್ಟ್ ಮಾಡ್ಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇದೆ. ಸೊ ಓಕೆನಾ, ಇದಿಷ್ಟು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಇದೀನಿ. ಇದು ಬಂದು 3 ತಿಂಗಳು ಕೋರ್ಸ್ ಇರುತ್ತೆ. 3 ತಿಂಗಳು ಕೋರ್ಸ್ಗೆ, ಕಂಪ್ಲೀಟ್ 3 ತಿಂಗಳು ಕೋರ್ಸ್ಗೆ 2000 ರುಪೀಸ್ ಚಾರ್ಜ್. ಸೊ ಮಂತ್ಲಿ ಅಲ್ಲ, ಕೆಲವರು ಕನ್ಫ್ಯೂಷನ್ ಮಾಡ್ಕೊಳ್ತೀರಾ, ಮಂತ್ಲಿ 2000 ಅಲ್ಲ, ಇದಿಷ್ಟು ಕವರ್ ಮಾಡಿ ಕೊಡ್ತೀನಿ. 3 ತಿಂಗಳು ಕೋರ್ಸ್ ಇರುತ್ತೆ. 3 ತಿಂಗಳು ಕೋರ್ಸ್ಗೆ ನಾನಿಲ್ಲಿ 2000 ಚಾರ್ಜ್ ಮಾಡ್ತಾ ಇರೋದು. ಸೊ ಮತ್ತೆ ಹೇಳ್ತಾ ಇದ್ದೀನಿ, ತಿಂಗಳು ತಿಂಗಳು ಕಟ್ಟುವಂಥದ್ದು ಯಾವುದು ನಾನು ಇಟ್ಟಿಲ್ಲ. ಯಾವುದೇ ಕೋರ್ಸ್ ಆಗ್ಲಿ ತಿಂಗಳು ತಿಂಗಳು ಕಟ್ಟುವಂಥದ್ದು ಇಟ್ಟಿಲ್ಲ. 3 ತಿಂಗಳು ಕೋರ್ಸ್ ಇರುತ್ತೆ, 2000 ರುಪೀಸ್, 2000 ರೂಪಾಯಿ. ಓಕೆನಾ? ಸೊ ಈಗ ನಾನು ಬ್ಲೌಸ್ ಡಿಸೈನ್ ಕೋರ್ಸು ಕೂಡ ಮಾಡ್ತಾ ಇದೀನಿ. ಅದು 3ರಿಂದ 4 ತಿಂಗಳಾಗುತ್ತೆ. ಸೊ ಅದಕ್ಕೂ ನಾನು 2000 ರೂಪಾಯಿನೇ ಚಾರ್ಜ್ ಮಾಡಿರೋದು. ಸೊ ಡೀಟೇಲ್ ಆಗಿ ಬ್ಲೌಸ್ ಡಿಸೈನ್ ಕೋರ್ಸು ಇದೆ. ಸೊ ಯಾರ್ಯಾರೆಲ್ಲ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಇರುತ್ತೆ ಅಂತ ಅಂದ್ರೆ, ಈಗ ಬೇಸಿಕ್ ಇಷ್ಟು ನೀವು ಕಲ್ತ್ಕೊಂಡ್ಬಿಟ್ರೆ ಆರಾಮಾಗಿ ಒಂದು ಟೈಲರಿಂಗ್ ಶಾಪ್ ಓಪನ್ ಮಾಡ್ಬೋದು. ಒಂದ್ ಡ್ರೆಸ್ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೋದು. ಸೊ ಇದನ್ನ ಫ್ರಾಕ್ಗಳೆಲ್ಲ ಸ್ಟಿಚ್ ಮಾಡಿ ಕೊಡ್ಬೋದು. ಸೊ ಇದನ್ನ ಕಲ್ತ್ಕೊಂಡ್ರೆ, ಇಲ್ಲ ನಾವು ವೆರೈಟೀಸ್ ಆಫ್ ಬ್ಲೌಸಸ್ ಸ್ಟಿಚ್ ಮಾಡ್ತೀವಿ ಅಂದ್ರೆ ಇಂಟರ್ಮೀಡಿಯೇಟ್ ಕ್ಲಾಸ್ ಅಂತ ಇರುತ್ತೆ. ಸೊ ಅದಾದ್ಮೇಲೆ ಯಾವುದೇ ನೆಕ್ ಬ್ಯಾಕ್ ಅಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ ಕೊಟ್ಟರು ನೀವು ಮಾಡ್ಬೇಕು. ಸೊ ಅದ್ರ ಬಗ್ಗೆ ಬ್ಲೌಸ್ ಡಿಸೈನ್ ಕೋರ್ಸ್ ಇದೆ. ಸೊ ಇಷ್ಟು ನಾನು ಒಬ್ಳ ಹತ್ರನೇ ಮಾಡ್ಕೊಳ್ಬೋದು. ಸೊ ಬೇಸಿಕಲಿ ಏನ್ ಸೇರ್ಕೊಳ್ತೀರಾ ಹೊಸದಾಗಿ, ಸೊ ಅಲ್ಲೇ ಗೊತ್ತಾಗುತ್ತೆ ನಮ್ಮ ಕ್ಲಾಸ್ ಹೇಗಿರುತ್ತೆ. ಅದಾದ್ಮೇಲೆ ಇಂಟರ್ಮೀಡಿಯೇಟ್ಗೆ ಡಿಸೈನ್ ಕೋರ್ಸ್ಗೆ ಜಾಯಿನ್ ಆಗೋದು ನಿಮಗ್ ಬಿಟ್ಟಿದ್ದು. ಓಕೆನಾ? ಇಲ್ಲಿ ಯಾವುದೇ ಫೋರ್ಸ್ ಇಲ್ಲ. ಸೊ ಇಲ್ಲಿ ನಾನು ಗ್ಯಾರಂಟಿ ಏನ್ ಕೊಡ್ತೀನಿ ಅಂತ ಅಂದ್ರೆ, ಯಾರ್ಯಾರೆಲ್ಲ ಟೈಲರಿಂಗ್ ಸವಾಸ ಬೇಡ, ನಮ್ ತಲೆಗೆ ಟೈಲರಿಂಗ್ ಹತ್ತುತ್ತಾ ಇಲ್ಲ, ಸೊ ಟೈಲರಿಂಗ್ ಸಹವಾಸನೆ ಬೇಡ ಅಂತ ಹೇಳಿ ಕಲ್ತು ಆ ಕೆಲ್ಸನ ಡ್ರಾಪ್ ಮಾಡಿ ಸುಮ್ನೆ ಕೂತಿದ್ದೀರಾ, ಸೊ ಅಂಥವ್ರಿಗೆ ನಾನು ಗ್ಯಾರಂಟಿ ಕೊಡ್ತೀನಿ, ನನ್ನ ಕ್ಲಾಸಿಗೆ ಸೇರ್ಕೊಂಡ್ರೆ ಖಂಡಿತ ನಿಮ್ಗೆ ಆ ಏನಿದೆ ಟೈಲರಿಂಗ್ ಸಹವಾಸ ಬೇಡ, ಟೈಲರಿಂಗ್ ನನಗಲ್ಲ ಅನ್ನೋ ಏನ್ ಮೆಂಟಾಲಿಟಿ ಇರುತ್ತೆ, ಸೊ ಅದನ್ನ ಖಂಡಿತ ನೀವಾಗ ನೀವೇ ತೆಗೆದು ಹಾಕಿ ನೀಟಾಗಿ ಇದಿಷ್ಟನ್ನು ಸ್ಟಿಚ್ ಮಾಡ್ತೀರಾ, ಯಾವುದೇ ಮೆಷರ್ಮೆಂಟ್ ಕೊಡ್ಲಿ. ಸೊ ಆ ಲೆವೆಲ್ಗೆ ನಂದು ಕ್ಲಾಸ್ ಇದೆ. ಸೊ ಸ್ಟಾರ್ಟಿಂಗೇ ಹೇಳ್ದಾಗೆ ಬರೀ ನಿಮ್ಗೆ ಕಲ್ಸೋದಲ್ಲ, ನೀವೊಂದ್ 4 ಜನಕ್ಕೆ ಇಷ್ಟುನು ಟ್ಯೂಷನ್ ಮಾಡ್ಬೇಕು. ಸೊ ಇಷ್ಟು ಕಲ್ತ್ಕೊಂಡು ನೀವು ಒಂದು 6 ತಿಂಗಳು ಇಷ್ಟರಲ್ಲೂ ನೀವು ಎಕ್ಸ್ಪೀರಿಯನ್ಸ್ ಆದ್ರೆ, ಆ ಎಕ್ಸ್ಪೀರಿಯನ್ಸು ಮತ್ತೆ ನಾನ್ ಕೊಟ್ಟಿರುವಂತಹ ನೋಟ್ಸು, ನಾನ್ ಹೇಳ್ಕೊಟ್ಟಿರುವಂತಹ ದಾರಿನೇ ನೀವು ಇಟ್ಕೊಂಡು ಒಂದ್ 4 ಜನಕ್ಕೆ ನೀವು ಕೂಡ ಟೈಲರಿಂಗ್ ಟ್ಯೂಷನ್ ಮಾಡ್ಬೋದು. ಓಕೆನಾ? ಸೊ ಇದಿಷ್ಟು ನನ್ನ ಬೇಸಿಕ್ ಆನ್ಲೈನ್ ಕೋರ್ಸ್ನ ಡೀಟೇಲ್.
ಜನವರಿ 6ನೇ ತಾರೀಕು 2025 ಜನವರಿ 6ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಬನ್ನಿ ಇವಾಗ ನಮ್ಮ ಕ್ಲೋಸ್ ನೆಕ್ ಬ್ಲೌಸ್ ಕಟಿಂಗ್ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಬನ್ನಿ ಇವಾಗ ಕ್ಲೋಸ್ ನೆಕ್ ಬ್ಲೌಸ್ ನ ಹೇಗೆ ಕಟಿಂಗ್ ಮಾಡೋದು ಅಂತ. ಸೊ ತಮ್ಮನೆಲ್ಲೂ ಹಾಕಿದ್ದೀನಿ close neck blouse. So full ಒಂಚೂರು ಹೈ ಆಗಿ ಬಂದಿರುತ್ತೆ ಕ್ಲೋಸ್ ನೆಕ್ ಬ್ಲೌಸ್. ಹೇಗೆ ಕಟಿಂಗ್ ಮಾಡೋದು ಅನ್ನೋದು ಇವತ್ತಿನ ಟಾಪಿಕ್ ಅಲ್ಲಿ ಹೇಳ್ಕೊಡ್ತಾ ಇದೀನಿ. ಸೊ ಲೈನಿಂಗ್ 1 ಮೀಟರ್ ತಗೊಂಡಿದ್ದೀನಿ. ಸೊ ಇಲ್ಲಿ ಫಸ್ಟು ನೀವು ಮೆನ್ಷನ್ ಮಾಡ್ಕೊಳ್ಳಿ, ತಲೆಯಲ್ಲಿ ಹಾಕೊಳ್ಳಿ, ಕ್ಲೋಸ್ ನೆಕ್ ಬ್ಲೌಸ್ ಅಂತ ಅಂದಾಗ ಫ್ರಂಟ್ ಮತ್ತೆ ಬ್ಯಾಕ್ ಎರಡರಲ್ಲೂ ಒಂದೇ ತರ ಮೆಷರ್ಮೆಂಟ್ ತಗೊಳ್ಬೇಕು, ಅಂದ್ರೆ ಲೆಂತ್. ಸೊ ನಾವು ನಾರ್ಮಲ್ ಬ್ಲೌಸ್ಗೆ ಫ್ರಂಟ್ ಅಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಳ್ತಿದ್ವಿ, ಬ್ಯಾಕ್ ಅಲ್ಲಿ 2 ಇಂಚ್ ಎಕ್ಸ್ಟ್ರಾ ತಗೊಳ್ತಿದ್ವಿ, ಓಕೆನಾ? ಸೊ ಇದ್ರಲ್ಲಿ ಹಂಗಲ್ಲ, ಫ್ರಂಟ್ ಟು ಬ್ಯಾಕ್ ಎರಡರಲ್ಲೂ 2-2 ಇಂಚ್ ತಗೊಳ್ಬೇಕು. ಸೊ ಫಸ್ಟು ನಾವು ಬಟ್ಟೆ ತಗೊಳ್ಳೋಣ. ಸೊ ಇವ್ರದ್ದು 40 ಇಂಚು ಚೆಸ್ಟ್ ಮೆಷರ್ಮೆಂಟ್ ಇದೆ. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10 ಇಂಚ್ ಆಗುತ್ತೆ. 10 ಇಂಚ್ಗೆ 3 ಇಂಚು ಸೇರಿಸಿ 13 ಇಂಚ್ಗೆ ಇಲ್ಲಿ ನಾನು ಫೋಲ್ಡೆಡ್ ಅಲ್ಲಿ ಬಟ್ಟೆ ಹಾಕೊಳ್ತಾ ಇದ್ದೀನಿ. ಸೊ 13 ಇಂಚ್ ತಗೊಂಡಿದ್ದೀನಿ. ಈಗ ಇಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ಓಕೆ, ಇವಾಗ ಲೆಂತ್. ಸೊ ಲೆಂತ್ ನಾವು ನಾರ್ಮಲ್ ಬ್ಲೌಸ್ಗೆ ಬ್ಯಾಕ್ 1 ಇಂಚು, ಫ್ರಂಟ್ಗೆ 2 ಇಂಚ್ ತಗೊಂಡಿದ್ವಿ. ಸೊ ಇಲ್ಲಿ ಬ್ಯಾಕು ಫ್ರಂಟ್ ಎರಡಕ್ಕೂ 2 ಇಂಚ್ ಎಕ್ಸ್ಟ್ರಾನೇ ತಗೊಳ್ಬೇಕು. ನೋಡಿ, ಈ ತರ ಫೋಲ್ಡೆಡ್ ಅಲ್ಲಿ ಹಾಕೊಂಡು ನೋಡ್ಕೊಳ್ಳಿ, ಲೆಂತ್ ಕರೆಕ್ಟ್ ಇದೆಯಾ, ಎರಡಕ್ಕೂ ಸೇಮ್ ಬರಬೇಕು. ಇವ್ರದ್ದು ಬ್ಲೌಸ್ ಲೆಂತ್ ಬಂದು ರೆಡಿ 14 ಬೇಕು. ಸೊ ಅದಕ್ಕೆ 2 ಇಂಚು ಆಡ್ ಮಾಡ್ಕೊಂಡ್ರೆ ಸೊ 16 ಆಗುತ್ತೆ. ಇಲ್ಲಿಂದ ಚೆಕ್ ಮಾಡಿದಾಗ ನೋಡಿ ಇವ್ರದ್ದು 16 ಇಂಚು ಕರೆಕ್ಟ್ ಆಗಿದೆ. ಸೊ ಇಲ್ಲಿ ನಾನು ಏನ್ ಮಾಡ್ತೀನಿ, ಕಟ್ ಮಾಡ್ಕೊಂಡ್ಬಿಡ್ತೀನಿ. ಎರಡು ಭಾಗ ಮಾಡ್ಕೊಳ್ತೀನಿ, ಫ್ರಂಟ್ ಪಾರ್ಟ್ ಒಂದು, ಬ್ಯಾಕ್ ಪಾರ್ಟ್ ಒಂದು, ಓಕೆನಾ? ಸೊ ಫಸ್ಟ್ ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೀವು ಈ ರೀತಿ ಸಪ್ರೇಟ್ ಮಾಡ್ಕೊಂಡಿದ್ ಆದ್ಮೇಲೆ ಸೊ ಫಸ್ಟ್ ನಾವು ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕೊಂಬೋಣ. ಆಸ್ ಯೂಶುವಲ್ ನಾರ್ಮಲ್ ಬ್ಲೌಸ್ಗೂ ನಾನು ಫಸ್ಟ್ ಬ್ಯಾಕ್ ಪಾರ್ಟ್ನೇ ತೋರಿಸೋದು. ಇದರಲ್ಲಿ ಬ್ಯಾಕ್ ಅಲ್ಲೇ ನಿಮಗೆ ಚೇಂಜಸ್ ಇರೋದು, ಫ್ರಂಟ್ ಅಲ್ಲಿ ಏನು ಚೇಂಜಸ್ ಇಲ್ಲ, ಬಟ್ ನೆಕ್ ವಿಡ್ತ್ ಅದೆಲ್ಲ ಖಂಡಿತ ಚೇಂಜಸ್ ಇರುತ್ತೆ. ಫಸ್ಟ್ ನಾವಿಲ್ಲಿ ಏನ್ ಮಾಡ್ಬೇಕು, ಬ್ಯಾಕ್ ಅಲ್ಲಿ ನಾವು 2 ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಿ, ಓಕೆನಾ? 2 ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಿ. ಸೊ ಇಲ್ಲಿ ನಾವು 1 ಇಂಚಿಗೆ ಒಂದು ಮಾರ್ಕ್ ಹಾಕೊಬೇಕು, 1 ಇಂಚಿಗೆ ಟಾಪ್ ಸೈಡ್ ಅಲ್ಲಿ, ಓಕೆನಾ? 1 ಇಂಚಿಗೆ ಫಸ್ಟ್ ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡಿ. ಓಕೆ, ಸೊ ಇಷ್ಟು ಮಾರ್ಕ್ ಹಾಕಿದ್ ಆದ್ಮೇಲೆ ಶೋಲ್ಡರ್ ನ ಮಾರ್ಕ್ ಹಾಕೊಳ್ಬೇಕು. ಈ ಲೈನ್ ಮೇಲೆ ಶೋಲ್ಡರ್ ಮಾರ್ಕ್ ಹಾಕೊಳ್ಬೇಕು. ಸೊ ಇವ್ರದ್ದು ಶೋಲ್ಡರ್ ಬಂದು 16 ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ 8 ಇಂಚು.
ಸೊ ಕಂಪ್ಲೀಟ್ ಶೋಲ್ಡರ್ ಬೇಕಾದ್ರೆ ನೀವು ಒಂದು ಕಾಲ್ ಇಂಚ್ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ, ತೊಂದ್ರೆ ಇಲ್ಲ. ಬಟ್ ಯಾವುದೇ ಕಾರಣಕ್ಕೂ ಶೋಲ್ಡರ್ ನಲ್ಲಿ ಕಡಿಮೆ ಮಾಡಬಾರ್ದು. ನಾರ್ಮಲ್ ಬ್ಲೌಸ್ ಏನಿದೆ ಡೀಪ್ ನೆಕ್ಗೆಲ್ಲ ಇಡ್ತೀವಲ್ಲ, ಸೊ ಆ ಶೋಲ್ಡರ್ ಇಟ್ರೆ ಖಂಡಿತ ನೀವು ಬ್ಲೌಸ್ ನ ವೇರ್ ಮಾಡಕ್ ಆಗೋದೇ ಇಲ್ಲ, ಹಾಳಾಗತ್ತೆ. ಸೊ ಅದಾದ್ಮೇಲೆ 3.5 ಇಂಚು ನೆಕ್ ವಿಡ್ತ್ನ ಮಾರ್ಕ್ ಮಾಡ್ಕೊಳ್ಳಿ. 3.5 ಇಂಚು, ಇದು 40 ಇಂಚು ಅಪ್ಪರ್ ಚೆಸ್ಟ್. ಸೊ 3.5 ಇಂಚು, ಇದಕ್ಕಿಂತ ಸ್ಮಾಲ್ ಸೈಜ್ ಆದ್ರೆ ನೀವು 3 ಇಂಚು ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಲೈನಿಂದ ನೋಡಿ, ಈ ಲೈನಿಂದ 8 ಇಂಚು ನೀವು ಆರ್ಮೋಲ್ ಡೆಪ್ತ್ ನೀವು ಮಾರ್ಕ್ ಹಾಕೊಳ್ಬೇಕು. 8 ಇಂಚು ಏನ್ ಶೋಲ್ಡರ್ ಇಟ್ಟಿದೀವಿ, ಸೊ ಅದೇ ಶೋಲ್ಡರ್ ಇಲ್ಲೂ ನೀವು 8 ಇಂಚ್ನ ಮಾರ್ಕ್ ಹಾಕೊಳ್ಬೇಕು. ಸೊ 1 ಇಂಚು ನಾವು ಬ್ಯಾಕಿಗೆ ಎಕ್ಸ್ಟ್ರಾ ತಗೊಂಡಿದ್ವಿ, ಸೊ ಇಲ್ಲಿ ಎಕ್ಸ್ಟ್ರಾ ಬಿಡಬೇಕು ಆ ಕಾರಣಕ್ಕೋಸ್ಕರ, ಓಕೆನಾ. ಇಲ್ಲಿ ಏನಿದೆ ಅದು ನೀವೇನು ಯೂಸ್ ಮಾಡಬಾರ್ದು. ಸೊ ಆರ್ಮೋಲ್ ಲೆಂತ್ ಏನಿದೆ ಅದೆಲ್ಲ ಇಲ್ಲಿಂದಾನೇ ನೀವು ಮಾರ್ಕ್ ಹಾಕೊಳ್ಬೇಕು. ಇಲ್ಲಿಂದ 8 ಇಂಚ್ ಮಾರ್ಕ್ ಹಾಕಿದೀನಿ, ಸೊ ಅದೇ 8 ಇಂಚು ಇಲ್ಲಿಂದ ಕೂಡ ನಾನು ಮಾರ್ಕ್ ಹಾಕ್ತೀನಿ. ಈ ರೀತಿ ಮಾರ್ಕ್ ಹಾಕೊಂಡು ಲೈನ್ ಮಾರ್ಕ್ ಹಾಕೊಳ್ಳಿ, ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಗೆ ಎಂಡ್ ಆಗುತ್ತೆ, ಓಕೆನಾ. ಸೊ ಇಲ್ಲಿಂದ ಇಲ್ಲಿಗೆ ನಾವು ಮಾರ್ಕ್ ಹಾಕಿರೋದು. ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು 40 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10 ಇಂಚ್ ಆಗುತ್ತೆ. 10 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. 2 ಇಂಚು ಸೀಮಿಂಗ್ ಅಲೈನ್ಸ್ಗೆ ಇಲ್ಲಿಂದ ಆರ್ಮೋಲ್ ರೌಂಡ್ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇವ್ರದ್ದು ವೇಸ್ಟ್ ರೌಂಡ್ ಬಂದು 32 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8 ಆಗುತ್ತೆ. 8 ಇಂಚಿಗೆ 1 ಇಂಚು ಸೇರಿಸಿ 9 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಮಾರ್ಜಿನ್ಗೆ 2 ಇಂಚು. ಸೊ ಟೇಪ್ನ ಇಲ್ಲಿ ಇಟ್ಕೊಂಡು ಈ ರೀತಿ ಮಡ್ಚ್ಕೊಂಡು ಬ್ಯಾಕಲ್ಲಿ ಡಾಟ್ ಎಲ್ಲಿ ಬರ್ಬೇಕು ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ. ಸೊ ಮಿನಿಮಮ್ 5ರಿಂದ 6 ಇಂಚು ನೀವು ಈ ರೀತಿ ಏನಿದೆ ಕ್ಲೋಸ್ ನೆಕ್ ಬಂದಾಗ 5ರಿಂದ 6 ಇಂಚು ನೀವು ಡಾಟ್ ಇಟ್ಕೊಳ್ಬೋದು. ಸೊ ಇಲ್ಲಿ ನಾನು 5.5 ಇಂಚ್ ಇಟ್ಟಿದ್ದೀನಿ, ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್, ಅದನ್ನ ಎರಡು ಕಡೆ ಡಿವೈಡ್ ಮಾಡ್ತೀನಿ. ಈಗ ಡಾಟ್ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಸೊ ಈಗ ನಾವಿಲ್ಲಿ ಲೈನ್ಸ್ ನ ಹಾಕೊಂಡ್ಬಿಡೋಣ. ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ. ಸೊ ಇಷ್ಟ ಆದ್ಮೇಲೆ ಇಲ್ಲಿ ಹಾಫ್ ಇಂಚು ನಾವು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ್ಲೇಬೇಕು. ಸೊ ಇಲ್ಲ ಅಂದ್ರೆ ಬ್ಲೌಸ್ ವೇರ್ ಮಾಡಿದಾಗ ಎದ್ ನಿಲ್ಲುತ್ತೆ ಅಥವಾ ಪ್ರಾಬ್ಲಮ್ ಆಗುತ್ತೆ. ಈ ರೀತಿ ಕ್ಲೋಸ್ ನೆಕ್, ಈ ತರ ಕಾಲರ್ ನೆಕ್ ಎಲ್ಲ ಬಂದಾಗ ನೀವು ಶೋಲ್ಡರ್ ಸ್ಲೋಪ್ ಮಾರ್ಕ್ ಹಾಕ್ಲೇಬೇಕು. ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ನೀವೇನ್ ಮಾಡ್ಬೇಕು, ಇದನ್ನ ಹೈಟ್ ಮಾಡಿ ಈ ರೀತಿ ಹೈಟ್ ಮಾಡಿ ನೀವು ಇದನ್ನ ಮಾರ್ಕ್ ಹಾಕೊಳ್ಬೇಕು. ಸೊ ಈ ರೀತಿ. ಸೊ ಏನು ನಾನು ಥಂಬ್ನೇಲ್ ಎಲ್ಲ ಹಾಕಿದ್ದೀನಿ, ಸ್ಕ್ರೀನ್ ಮೇಲೂ ತೋರಿಸ್ದೆ ಫೋಟೋನ. ಸೊ ಆ ರೀತಿ ಫುಲ್ಲು ನೀಟಾಗಿ ಹೈಟ್ ಆಗಿ ಕವರ್ ಆಗ್ಬೇಕಂದ್ರೆ ಸೊ ಇಲ್ಲಿ ನೀವು ಈ ರೀತಿ ಹಾಕೊಳ್ಬೇಕು. ಸೊ ಇದೇ ಕಾರಣ ಬ್ಯಾಕ್ ಅಲ್ಲಿ 2 ಇಂಚ್ ಎಕ್ಸ್ಟ್ರಾ ತಗೊಂಡಿರೋದಕ್ಕೆ ಮೇನ್ ರೀಸನ್ನೇ ಇದು, ಓಕೆನಾ? ಸೊ ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಕಟ್ ಮಾಡಿ ತೋರಿಸ್ತೀನಿ. ಸೊ ಇದ್ರದ್ದು ನಾನು ಸ್ಟಿಚಿಂಗ್ ವಿಡಿಯೋನು ಅಪ್ಲೋಡ್ ಮಾಡಬೇಕು ಅನ್ಕೊಂಡಿದ್ದೀನಿ, ಟೈಮ್ ಇಲ್ಲ, ಆದ್ರೆ ಖಂಡಿತ ನಾನು ಇದ್ರ ಸ್ಟಿಚಿಂಗ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಇಲ್ಲಿಗೆ ನಿಲ್ಲಿಸಿ, ಇಲ್ಲಿಂದ ಶೋಲ್ಡರ್ ಸ್ಲೋಪ್ ಏನಿದೆ ಇದನ್ನ ಕಟ್ ಮಾಡ್ಕೊಂಡು ನೋಡಿ ಇದೇ ತರ ಇದು ಇಲ್ಲಿ ಮುಂದಕ್ಕೆ ಕಂಟಿನ್ಯೂ ಆಗ್ಬೇಕು ನೋಡಿ ಈ ರೀತಿ. ಸೊ ಇಲ್ಲಿ ನಾವು ನೆಕ್ ವಿಡ್ತ್ ಮಾರ್ಕ್ ಹಾಕೊಂಡಿದ್ವಲ್ಲ, ಅಲ್ಲಿ ನೀವು ನಾಚ್ ಹಾಕೊಳ್ಬೇಕು. ಸೊ ನೆಕ್ ವಿಡ್ತ್ ಎಲ್ಲಿಂದ ಶೋಲ್ಡರ್ ಇಲ್ಲಿಂದ ಆಗತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಾಗ್ಲಿಕ್ಕೆ ಸೊ ಸೆಂಟರ್ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ನಾಚ್ ಹಾಕೊಳ್ಳಿ ನೋಡಿ ನೀವು ಆದ್ಮೇಲೆ. ಸೊ ಇದು ನಮ್ಮ ಶೋಲ್ಡರ್. ಸೊ ಇಲ್ಲಿ ನಮ್ಮ ನೆಕ್ ಓಪನ್ ಏನಿದೆ, ಸೊ ಇಲ್ಲಿ ಈ ರೀತಿ ಹೈಟ್ ಆಗಿ ಬರುತ್ತೆ. ಸೊ ಇಲ್ಲಿ ನೀವು ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಬೋದು ಅಥವಾ ಎಮ್ಮಿಂಗ್ ಮಾಡ್ಕೊಳ್ಬೋದು, ಅದು ಬಿಟ್ಟು ಬೇರೆ ಯಾವ್ದು ಮಾಡಕ್ ಹೋದ್ರು ನೀಟಾಗಿ ಬರಲ್ಲ, ಓಕೆನಾ? ಸೊ ನಾನು ಸ್ಟಿಚಿಂಗ್ ವಿಡಿಯೋ ಟ್ರೈ ಮಾಡ್ತೀನಿ ನಾನು ಮಾಡಕ್ಕೆ, ಆದ್ರೆ ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ. ಅದನ್ನ ಅಪ್ಲೋಡ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಈ ವಿಡಿಯೋ ಲಿಂಕ್ ನ ಕೂಡ ನಾನು ಪಿನ್ ಮಾಡಿರ್ತೀನಿ, ಓಕೆನಾ? ಓಕೆ. ಸೊ ಈಗ ಫ್ರಂಟ್ ಅಲ್ಲಿ ಹುಪ್ಪಟ್ಟಿ ಕಾಜಪಟ್ಟಿಗೆ ಅಂತ ಹೇಳ್ಬಿಟ್ಟು ನಾವು ಹಾಫ್ ಇಂಚನ್ನ ನಾವಿಲ್ಲಿ ಮಾರ್ಕ್ ಹಾಕೊಳ್ಳೋಣ ಈ ರೀತಿ. ಸೊ ಈ ಗೆರೆಯಿಂದ 8 ಇಂಚು ಶೋಲ್ಡರ್ನ ಮಾರ್ಕ್ ಹಾಕೊಳ್ಳೋಣ. ಸೊ ಇದು ಬಂದು ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟ್ ಅಲ್ಲಿ ಯಾವ್ದು ಚೇಂಜಸ್ ಇರಲ್ಲ. ಬ್ಯಾಕ್ ಅಲ್ಲಿ ಮಾತ್ರ ಈ ಹೈ ನೆಕ್ ಅಲ್ಲಿ, ಸಾರಿ, ಇದು ಏನ್ ಕ್ಲೋಸ್ ನೆಕ್ ಇದೆ ಇಲ್ಲಿ ಚೇಂಜ್ ಬರುತ್ತೆ. ಸೊ ಫ್ರಂಟ್ ಅಲ್ಲಿ ನೆಕ್ ಯಾವ ತರ ಇಟ್ಕೊಂಡ್ರೆ ನಿಮಗೆ ಕರೆಕ್ಟ್ ಆಗಿ ಬರುತ್ತೆ ಅನ್ನೋದನ್ನ ನಾನು ಇಲ್ಲಿ ಹೇಳ್ಕೊಡ್ತೀನಿ. ಸೊ 8 ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ ಇಲ್ಲಿ ಏನ್ 8 ಇಂಚ್ ಮಾರ್ಕ್ ಹಾಕಿದೆ, ಸೊ ಅದೇ 8 ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಂತೀನಿ. ಸೊ ಇದು ಬಂದು ಆರ್ಮೋಲ್ ಡೆಪ್ತ್, ಎದೆಯ ಸುತ್ತಳತೆಯ 4ನೇ ಒಂದು ಭಾಗ ಅಂದ್ರೆ 10 ಇಂಚು. 10 ಇಂಚಿಗೆ ನೀವು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ ಡಾಟ್ಸ್ಗೋಸ್ಕರ. ಇಲ್ಲಿಂದ ನೀವು 2 ಇಂಚು ಮಾರ್ಜಿನ್ ಎಕ್ಸ್ಟ್ರಾ ತಗೊಳ್ಬೇಕು. ಸೊ ಇಲ್ಲಿಂದ 3/4 ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಾವ್ ಏನ್ ಬ್ಯಾಕ್ ಪಾರ್ಟ್ ಅಲ್ಲಿ 3.5 ಇಂಚು ನೆಕ್ ಬಿಡ್ತಿದ್ವಿ, ಸೊ ಅಷ್ಟೇ ಇಲ್ಲೂ ಕೂಡ ಇಟ್ಕೊಳ್ಳಿ. ಶೋಲ್ಡರ್ ಸ್ಲೋಪ್ಗೆ ಹಾಫ್ ಇಂಚು ಸೇಮ್ ಅದೇ ತರಾನೇ ಇಟ್ಕೊಳ್ಳಿ ಈ ರೀತಿ. ಅದಾದ್ಮೇಲೆ ಇಲ್ಲಿಂದ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡಿ. ಇಲ್ಲಿಂದ ಏನಿದೆ ಟೇಪ್ನ ಈ ರೀತಿ ಮಡ್ಚಿ ಸೆಂಟರ್ಗೆ ಮಾರ್ಕ್ ಹಾಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಫ್ರಂಟ್ ಆರ್ಮೋಲ್ ಶೇಪ್ ಕೊಡಿ.
ಈ ರೀತಿ. ಸೊ ಫ್ರಂಟ್ ಅಲ್ಲಿ 6, 6.5, 7 ಇಂಚ್ವರೆಗೂ ಇಟ್ಕೊಳ್ಬೋದು. ಇಲ್ಲಿ ಇದರಲ್ಲಿ ಶೋಲ್ಡರ್ ಡ್ರಾಪ್ ಆಗೋ ಪ್ರಶ್ನೆನೇ ಇಲ್ಲ, ಈ ಬ್ಲೌಸ್ ಅಲ್ಲಿ ಶೋಲ್ಡರ್ ಡ್ರಾಪ್ ಆಗೋದೇ ಇಲ್ಲ. ಸೊ ಇಲ್ಲಿ ನಾನು ರೆಡಿ 6.5, ಅದಕ್ಕೆ ಅರ್ಧ ಇಂಚು ಸೇರಿಸಿ 7 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿ 3.5 ಇಟ್ಟಿದೆ, ಅದೇ 3.5 ಇಂಚಿನ ನಾನು ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ತೀನಿ. ಇಲ್ಲಿ ನೀವು ಯಾವ ಶೇಪ್ ಬೇಕಾದ್ರೂ ಹಾಕೊಳ್ಬೋದು, ಸ್ಟಾರ್ ಆ ತರ ಎಲ್ಲ, ಬಟ್ ಇದಕ್ಕೆ ಚೆನ್ನಾಗಿ ಕಾಣುವಂಥದ್ದು ನೋಡಿ ಈ ಶೇಪ್. ಈ ಶೇಪು ಈ ಬ್ಲೌಸ್ಗೆ ಚೆನ್ನಾಗಿ ಕಾಣುತ್ತೆ. ಅದಾದ್ಮೇಲೆ ಸೊ ಇವ್ರದ್ದು ಬಸ್ಟ್ ಪಾಯಿಂಟ್ ಬಂದು 11 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 11.5 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಲೈನ್ ಹಾಕೊಳ್ಳಿ. ಇಲ್ಲಿಂದ ಕೆಳಗೆ 2.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ, 2 ಅಥವಾ 2.5. ಸೊ ಇಲ್ಲಿ 2.5 ಮಾರ್ಕ್ ಹಾಕ್ತಾ ಇದ್ದೀನಿ. ಈ ರೀತಿ ಲೈನ್ ಹಾಕೊಳ್ಳಿ, ಓಕೆನಾ? ಸೊ ಈಗ ಫುಲ್ ಬಸ್ಟ್ ಮೆಷರ್ ಇವ್ರದ್ದು 41 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10.25 ಆಗುತ್ತೆ. 10.25 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ. ಅದೇ 10.25 ಇಂಚಿಗೆ ಮತ್ತು ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ. ಅದೇ 10.25 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ತೀನಿ. ಈಗ ಈ ರೀತಿ ಲೈನ್ ಹಾಕೊಳ್ಳಿ. ಅದಾದ್ಮೇಲೆ ಅಪೆಕ್ಸ್ ಪಾಯಿಂಟ್ ಮೇನ್ ಡಾಟ್ ಎಲ್ಲಿ ಬರಬೇಕು ಅಂತ ನೋಡ್ಬೇಕಲ್ಲ. ಸೊ ಏನ್ ಅಪ್ಪರ್ ಚೆಸ್ಟ್ ಇದೆ 40, 10ರಿಂದ ಡಿವೈಡೆಡ್ ಬೈ ಮಾಡಿ, ಸೊ 4 ಇಂಚು ಬರುತ್ತೆ. ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ಳಿ, ಈ ತರ 4 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಈ ರೀತಿ ಲೈನ್ ಹಾಕೊಳ್ಳಿ. ಈಗ ಸೊಂಟದ ಸುತ್ತಳತೆ, ಸೊ ಇವ್ರದ್ದು ಬಂದು 32 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8 ಇಂಚ್ ಆಗುತ್ತೆ. 8 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ ಎಷ್ಟು ಮಿಗುತ್ತೆ, 2.5. ಸೊ ಇಲ್ಲಿ 1.25 ಇಂಚು, ಹಾಗೆ ಈ ಕಡೆ 1.25 ಇಂಚು, ಈ ರೀತಿ ಮಾರ್ಕ್ ಮಾಡ್ಕೊಂಡು ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ 1 ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಂಡು ಫ್ರಂಟ್ ಶೇಪ್ ಕೊಡಿ ಈ ರೀತಿ. ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಂಡು ಇಲ್ಲಿಂದ 1.5 ಇಂಚು, ಸೊ ಇಲ್ಲಿಂದ 2 ಇಂಚು ಮತ್ತೆ ಮೇಲೆ ಮಾರ್ಕ್ ಹಾಕೊಂಡು ಇಲ್ಲಿಂದ 1.5 ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಸೊ ಇದು ಹೀಗೆ ಕ್ರಾಸ್ ಆಗಿ ಬರೋದು, ಏನಕ್ಕೆ ಶೋಲ್ಡರ್ ಮುಂದೆ ಹೋಗಿದೆ, ಸೊ ಇಲ್ಲೂ ಮುಂದೆ ಹೋಗುತ್ತೆ. ಇಲ್ಲಿಂದ 1.5 ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಇದು ನೀಟಾಗಿ ಸ್ಟ್ರೈಟ್ ಆಗಿ ಹಾಕೊಳ್ಳಿ ಈ ರೀತಿ, ಓಕೆನಾ? ಸೊ ಇದು ನಮ್ಮ ಫ್ರಂಟ್ ಪಾರ್ಟ್ ನ ಮಾರ್ಕಿಂಗ್. ಇಲ್ಲಿ 2 ಇಂಚು ಮಾರ್ಜಿನ್ಗೆ ಮಾರ್ಕ್ ಹಾಕೋಣ.
ಈ ರೀತಿ ಬರುತ್ತೆ. ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಇದರಲ್ಲಿ ಸ್ಲೀವ್ ಕಟಿಂಗ್ ಏನು ಇದ್ರಲ್ಲಿ ಏನ್ ಚೇಂಜಸ್ ಇಲ್ಲ. ನಾರ್ಮಲ್ ಸ್ಲೀವ್ಗೆಲ್ಲ ನೀವು ಯಾವ ರೀತಿ ಸ್ಲೀವ್ ಕಟಿಂಗ್ ಮಾಡ್ಕೊಳ್ತೀರಾ ಸೇಮ್ ಅದೇ ತರ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳಿ. ಸೆಂಟರ್ ಅಲ್ಲಿ ಫ್ರಂಟ್ ಹುಕ್ ಓಪನ್ ಇರೋದ್ರಿಂದ ಸೆಂಟರ್ ಅಲ್ಲಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾವ್ ಏನೇನ್ ನೆಕ್ ಬಿಡ್ತದೆಲ್ಲ ಮಾರ್ಕ್ ಹಾಕಿದ್ವಿ. ಇಲ್ಲಿ ಆಸ್ it is ಇಲ್ಲಿ ಪ್ರಿಂಟ್ ಬಂದಿರುತ್ತೆ, ಅದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ. ಸೊ ನಾರ್ಮಲ್ ಬ್ಲೌಸ್ಗೆಲ್ಲ ಸ್ಲೀವ್ ಹೇಗೆ ಕಟ್ ಮಾಡ್ಕೊಳ್ತೀರಾ ಹಾಗೆ ಕಟ್ ಮಾಡ್ಕೊಳ್ಳಿ, ನೋ ಚೇಂಜಸ್, ಏನು ಚೇಂಜಸ್ ಇರಲ್ಲ. ಸೊ ನೆಕ್ಸ್ಟ್ ಸ್ಟಿಚಿಂಗ್ ಟಾಪಿಕ್ಗೆ ಸಿಗ್ತೀನಿ. ನೋಡಿ, ಇದೇ main fabric. So main fabric ಮೇಲೆ ಇಟ್ಟು ನಾನು ಕಟ್ ಮಾಡ್ಕೊಂಡು ಸ್ಟಿಚಿಂಗ್ ವಿಡಿಯೋದಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಸ್ಟಿಚಿಂಗ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಇದ್ರದ್ದೇ ಸ್ಟಿಚಿಂಗ್ ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ನೆಕ್ಸ್ಟ್ ಇದ್ರದ್ದೇ ಸ್ಟಿಚಿಂಗ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.